ಹಣ ಬಂದ, ಹಣ ಬಂದ, ಹಣ ಬಂದ.
ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಹುಡುಗ ಹರೀಶ್ ಮಾತಾಡ್ತಾ ಇದ್ದೀನಿ. ಮಿಸ್ಟರ್ ಬ್ರೋ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು ಒಂದು ಫಾಲ್ಸು. ಆ ಫಾಲ್ಸು ಎಷ್ಟು ಚೆನ್ನಾಗಿದೆ ಅಂತ ನಿಮ್ಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಇವಾಗ ಫಾಲ್ಸ್ ಕರ್ಕೊಂಡು ಹೋಗ್ತೀನಿ. ಇದು ಬೆಂಗಳೂರಿಂದ ಸುಮಾರು ನಲ್ವತ್ತು ಕಿಲೋಮೀಟ್ರ್ ದೂರದಲ್ಲಿದೆ. ಆದರೆ ನಮ್ಮ ಮನೆಯಿಂದ ಎಂಟೇ ಕಿಲೋಮೀಟ್ರ್ ಅಷ್ಟೇ. ಅಲ್ಲಿಗೆ ಹೋಗೋಣ ಬನ್ನಿ. ಸೇಫ್ಟಿಗಿದು ಬಾರ್ನು ಟು ಬಿ ರೈಡ್ ಅಂತಂದರೆ ಹುಟ್ಟಿರೋದೇ ಜೀವನ ಮಾಡೋಕ್ಕಷ್ಟೇ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಮಸ್ಕಾರ ಕರ್ನಾಟಕ, ಈಗ ಬಂದಿದ್ದೀನಿ ಕಗ್ಲಿಪುರಕ್ಕೆ. ಡೆಸ್ಟಿನೇಷನ್ ರೀಚ್ ಆಗಿದ್ದೀನಿ. ಇನ್ನೊಂದು ಸ್ವಲ್ಪ ಮುಂದೆಗಡೆ ಹೋದರೆ ಲೆಫ್ಟ್ ತೊಗೊಂಡ್ರೆ ಅಲ್ಲೇ ನೋಡಿ ಇಲ್ಲಿ ಬಸ್ ಸ್ಟಾಪ್ ಗ್ಯಾರೇಜ್ ಎಲ್ಲ ಬರುತ್ತೆ. ಇನ್ನೊಂಚೂರು ಹಂಗೆ ಮುಂದೆಗಡೆ ಹೋದರೆ ಲೆಫ್ಟ್ ತೊಗೊಂಡ್ರೆ ಅಲ್ಲಿಂದ ಆ ಫಾಲ್ಸ್ಗೆ ಹೋಗ್ಬೋದು. ಅಲ್ಲಿ ಊಟದ ವ್ಯವಸ್ಥೆ ಇರಲ್ಲ, ಆಮೇಲೆ ನೀರಿನ ವ್ಯವಸ್ಥೆ ಇರಲ್ಲ. ಅದಕ್ಕೋಸ್ಕರ ನೀರು ಮತ್ತು ಒಂದು ಚಿಪ್ಸ್ ಬಾಟಲ್ ತೊಗೊಂಡಿದ್ದೀನಿ. ಪುರ ರೋಡ್ ಇದು ಕಗ್ಗಲಿಪುರ. ನೋಡಿ ಇಲ್ಲಿ ಇಲ್ಲೊಂದು ಬೇಕಾದ್ರೆ ನಿಮಗೆ ಗೊತ್ತಾಗಿಲ್ಲ ಅಂತ ನೋಡಿ, ಇಲ್ಲೊಂದು ರೆಸ್ಟೋರೆಂಟ್ ಇದೆ, ಒಂದು ಹೋಟೆಲ್ ಇದೆ. ಈ ರೋ ಈ ರೋಡಲ್ಲಿ ಹಂಗೆ ಬಂದು ಇಲ್ಲಿ ನೋಡಿ ಕಗ್ಗಲಿಪುರ ಪೊಲೀಸ್ ಸ್ಟೇಷನ್ ಅಂತ ಇದೆ. ಈ ರೋಡಲ್ಲಿ ನೀವು ಲೆಫ್ಟ್ ತೊಗೊಬೇಕು. ನಾನು ನಿಮಗೆ ರೋಡ್ ತೋರಿಸಿದ್ನಲ್ಲ, ಅಲ್ಲಿಂದ ಫೋರ್ ಕಿಲೋಮೀಟ್ರ್ ಒಳಗಡೆ ಬರಬೇಕು ಈ ಫಾಲ್ಸ್ಗೆ. ಅಲ್ಲಿಂದ ನಾನು ಬಾಲ್ಯದ ಮರ ದೊಡ್ಡಿ ಗ್ರಾಮ ಇದು ನೋಡಿ, ಇದು ಬಾಲ್ಯದ ಮರ ದೊಡ್ಡಿ ಗ್ರಾಮ ಇದು. ಇಲ್ಲೇ ತೊಟ್ಟಿಕಲ್ಲು ಫಾಲ್ಸ್ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೆ ಯಾವ ಫಾಲ್ಸ್ ಅಂತ, ತೊಟ್ಟಿಕಲ್ಲು ಫಾಲ್ಸ್ಗೆ ಇವತ್ತು ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಇಲ್ಲಿ ಒಂದು ದೇವಸ್ಥಾನ ಬರುತ್ತೆ, ಮುನೇಶ್ವರ ಸ್ವಾಮಿ ದೇವಸ್ಥಾನ ಅನ್ಕೋತೀನಿ. ಇದು ಬಾಲ್ಯದ ಮರ ದೊಡ್ಡಿ ಗ್ರಾಮ ಇದು. ಇಲ್ಲಿ ಇಲ್ಲಿಂದ ಲೆಫ್ಟು ನೋಡಿ, ಈ ರೋಡ್ ಕಾಣಿಸ್ತಿದೆಯಲ್ಲ ಈ ದೇವಸ್ಥಾನ, ಇಲ್ಲಿ ಲೆಫ್ಟ್ ತೊಗೊಬೇಕು ನೀವು. ತೊಟ್ಟಿಕಲ್ಲು ಫಾಲ್ಸ್ಗೆ ಸ್ವಾಗತ. ನೋಡಿ ರೋಡ್ ಎಷ್ಟು ಚೆನ್ನಾಗಿ ಮಾಡಿದ್ರಿ ಅಂತ. ತುಂಬಾ ಜನ ಬರ್ತಾರೆ ಇಲ್ಲಿಗೆ. ನಾವು ಹೋಗುವಾಗೇನೆ ಸಿಕ್ಕಿದ್ರು ಎಷ್ಟೋ ಜನ. ಹಾಯ್ ಬ್ರೋ ಹಾಯ್ ಬ್ರೋ ಅಂತಂದ್ರು. ಅಲ್ಲಿ ಮಾತಾಡ್ಸ್ತೀನಿ ಬನ್ನಿ, ಅಲ್ಲಿ ಮಾತಾಡ್ಸ್ತೀನಿ. ಯಾವ ಥರ ಇರುತ್ತೆ ಜನದ ರೆಸ್ಪಾನ್ಸು. ನಾನು ಜನದ ಮಧ್ಯೆ ಮಾತಾಡ್ಸ್ಕೊಂಡು ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ನನಗೂ ಗೊತ್ತಿಲ್ಲ, ಸ್ವಲ್ಪ ನರ್ಮ ನರ್ವಸ್ ಇದೆ ನನಗೆ, ಸ್ವಲ್ಪ ನರ್ವಸ್ನೆಸ್ಸು.
ಏಯ್, ಯಾರು ಹೇಳಿದ್ರು?
Who told you? Who told you? ಯಾರು ಹೇಳಿದ್ರು ನಿಮಗೆ?
ನೀನು ಅವನು ಹೇಳ್ತಾನೆ.
ಆ?
ಈಗ ಬಂದಿದ್ದೀನಿ ತೊಟ್ಟಿಕಲ್ಲು ಫಾಲ್ಸ್ಗೆ. ನೋಡಿ ಇಲ್ಲಿಂದನೇ ಬೈಕ್ ಪಾರ್ಕಿಂಗ್ ಇದೆ. ತುಂಬ ತುಂಬ ಜನ ಇವತ್ತು ಶನಿವಾರ, ಇವತ್ತು ಕೂಡ ಬಂದಿದ್ದಾರೆ.
ನೀನ್ ಬತ್ತೆ ಈ ಜಾಗಕ್ಕೆ ಅಂತ ನನಗ್ ಚೆನ್ನಾಗ್ ಗೊತ್ತಿತ್ತು ಕಣೋ, ಅದ್ರ ಸಲುವಾಗಿ ಏಟ್ ಮಾಡ್ತಾ ಇದ್ದೆ.
ನಮಗೆ ಸ್ವಾಗತ ಮಾಡೋಕ್ಕೆ ಕುದುರೆ ಇದೆ. ನನಗೆ ಸ್ವಾಗತ ಮಾಡೋಕ್ಕೆ ಕುದುರೆ ಹಿಂದ್ಗಡೆಯಿಂದ ಒದ್ಗಿದ್ಬಿಟ್ಟಿಯಪ್ಪ. ಆಮೇಲೆ ನೋಡಿ, ಇಲ್ಲೆಲ್ಲ ಮೊದಲು ಅಂಗಡಿಗಳು ಇರಲಿಲ್ಲ. ಇದು ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಇದು. ನೋಡಿ, ಪ್ಲಾಸ್ಟಿಕ್ಸು ಅವೆಲ್ಲ ಲೋಟ ಗೀಟ ಬಾಟ್ಲೆಲ್ಲ ಹಾಕಿದ್ದಾರೆ. ಇಲ್ಲಿಗೆ ಬರೋ ಜನಗಳಿಗೆ ಒಂದೇ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಇಲ್ಲಿರೋದು ನೈಸರ್ಗಿಕವಾದ ಪ್ರದೇಶನ ಹಾಳು ಮಾಡೋಕೆ ಹೋಗ್ಬೇಡಿ. ಬಾಟ್ಲ್. ಇಲ್ಲೊಂದು ಮುನೇಶ್ವರ ಸ್ವಾಮಿ ದೇವಸ್ಥಾನ ಕೂಡ ಇದೆ. ನಾ ಹೇಳಿದ್ದೆ ಆ ಮುನೇಶ್ವರ ಸ್ವಾಮಿ ದೇವಸ್ಥಾನ ಇದೆ ಅಂತಂದ್ಬಿಟ್ಟು. ನೋಡಿ, ಇದೆ ಮುನೇಶ್ವರ ಸ್ವಾಮಿ ದೇವಸ್ಥಾನ. ಇದು ಗುಳಕಮಲೆ ಮುನೇಶ್ವರ ಸ್ವಾಮಿ ದೇವಸ್ಥಾನ, ಕೆಂಪೇಗೌಡ ನಗರ. ಇಲ್ಲಿ ಬಂದು ಸಂಡೇ ಹೊತ್ತು ಪೂಜೆ ಕೂಡ ಮಾಡ್ತಾರೆ, ನಾನ್ ವೆಜ್ ಕೂಡ ಮಾಡ್ತಾರೆ ಇಲ್ಲಿ. ಇಲ್ಲೂ ಕೂಡ ಪಾರ್ಕಿಂಗ್ ಇದೆ, ತುಂಬ ಜನ ಇಲ್ಲೂ ಮಾಡಿದ್ದಾರೆ. ಅಂದರೆ ಈ ರೂಟಲ್ಲಿ ಬಂದಿರ್ತಾರೆ ಅನ್ಸುತ್ತೆ. ಇಲ್ಲೊಂದು ರೂಟ್ ಇದೆ, ಈ ರೂಟಲ್ಲಿ ಇದು ಬನ್ನೇರುಘಟ್ಟ ರೂಟಿಂದ ಕೂಡ ಬರ್ಬೋದು. ಬನ್ನೇರುಘಟ್ಟ ಮೇನ್ ರೋಡ್ ರೂಟ್ ಇದೆಯಲ್ಲ, ಅಲ್ಲಿಂದ ಕೂಡ ಬರ್ಬೋದು. ಆ ರೂಟಲ್ಲಿ ಬಂದಾಗ ಇಲ್ಲಿ ಪಾರ್ಕಿಂಗ್ ಮಾಡ್ತಾರೆ. ನಾವು ಬಂದಿರೋದು ಕಗ್ಗಲೀಪುರ ರೂಟಿಂದ, ಅದಕ್ಕೆ ನಾವು ಅಲ್ಲೇ ಪಾರ್ಕಿಂಗ್ ಮಾಡಿದ್ದು. ಬನ್ನಿ ಈಗ ಫಾಲ್ಸ್ ಒಳಗಡೆ ಎಂಟ್ರಿ ಆಗೋಣ. ನೋಡಿ, ಇದು ಅರಣ್ಯದ ಕಂಡೀಷನ್ಸ್ ಏನಿದೆ ಅಂತ ಅಂದ್ಬಿಟ್ಟು ಇಲ್ಲಿ ಹಾಕ್ಬಿಟ್ಟಿದ್ದಾರೆ ನೋಡಿ. ಅರಣ್ಯ ಅತಿಕ್ರಮಣ ಪ್ರವೇಶ ನಿಷೇಧಿಸಿದೆ, ತುಂಬ ಒಳಗಡೆ ಹೋಗಂಗಿಲ್ಲ ಅಂತ ಅಂದ್ಬಿಟ್ಟು ಹಾಕಿರೋದು. ಬನ್ನಿ ಹೋಗೋಣ ಒಳಗಡೆ. ಹಿಂಗೆ ಹೋಗ್ತಾ ಇರೋ ದಾರಿಲಿ ಸಣ್ಣ ಸಣ್ಣದೇನೋ ಸಿಗುತ್ತೆ. ಕೊನೆಗೂ ಬಂದ್ವಿ ಫಾಲ್ಸ್ ಇರುವಂಥ ಮೇನ್ ಪ್ಲೇಸ್ಗೆ ಬಂದಿದ್ದೀನಿ. ಈಗ ತೋರಿಸ್ತೀನಿ ನಿಮಗೆ. ನೀರು ಜಾಸ್ತಿ ಇಲ್ಲ ಅನಿಸುತ್ತೆ. ಮಾರ್ಚು ಮತ್ತು ಅಕ್ಟೋಬರ್ ಟೈಮಲ್ಲಿ, ಅಂದರೆ ಮಾನ್ಸೂನು ಆ ಟೈಮಲ್ಲಿ ಬಂದರೆ ನಿಮಗೆ ಜಾಸ್ತಿ ನೀರಿರುತ್ತೆ. ಬೇರೆ ಟೈಮಲ್ಲಿ ಅಷ್ಟೊಂದು ಇರಲ್ಲ. ನೋಡಿದೆ ಲೈಟಾಗಿ ಬರ್ತಾಯಿದೆ, ಅಷ್ಟೊಂದು ಬರ್ತಾಯಿಲ್ಲ, ಅಷ್ಟೊಂದು ಇಲ್ಲ. ಯಾಕಂದರೆ ಮಳೆ ಬರ್ತಿದೆ, ಆದರೆ ಅಷ್ಟೊಂದು ಜಾಸ್ತಿ ಬರ್ತಾ ಇಲ್ವಲ್ಲ, ಅದಕ್ಕೋಸ್ಕರ. ತೊಟ್ಟಿಕಲ್ಲು ಫಾಲ್ಸ್ ಇದ್ದೇನೆ, ಇನ್ನು ಮೇಲೆ ಹೋಗ್ಬೋದು, ಮೇಲೆ ಕೂಡ ಹೋಗೋಣ. ಮೇಲೆ ಕೂಡ ನೋಡಿ ಎಷ್ಟು ಹೈಟ್ ಇದೆ ಅಂತ. ಇದು ಮೂವತ್ತರಿಂದ ನಲ್ವತ್ತಡಿ ಹೈಟ್ ಇರ್ಬೋದು ನನ್ನ ಪ್ರಕಾರ. ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ಅರವತ್ತು ಅಡಿ ಬಿಡ್ತಿದೆ, ಅಗಲ ಇದೆ ಅಂತ ಅನಿಸುತ್ತೆ. ಸಖತ್ ಎಂಜಾಯ್ ಮಾಡ್ತಾ ಇದ್ದಾರೆ, ಚಿಯರ್ಸ್ ಕೂಡ ಮಾಡ್ತಿದ್ದಾರೆ ಬ್ರೋಸ್ ಎಲ್ಲ. ಓಕೆ, ಇನ್ನು ಮೇಲ್ಗಡೆ ಇದೆ, ಮೇಲ್ಗಡೆ ಕೂಡ ಹೋಗ್ಬೋದು. ಬನ್ನಿ ಮೇಲ್ಗಡೆ ಹೋಗೋಣ. ಸುಸ್ತಾಗ್ಬಿಟ್ಟೆ, ಇನ್ನೂ ಹೈಟ್ ಇದೆ, ಇನ್ನೂ ಹತ್ಬೇಕು. ನಾಗುಮಲೆನೂ ಹಿಂಗೆ ಇದೆಯಂತೆ. ಇಲ್ಲೇ ಫ್ರೆಂಡ್ಸ್ ಒಬ್ರು ಮಾತಾಡ್ಕೊಂಡು ಹೋಗ್ತಾಯಿದ್ರು. ನಾಗುಮಲೆಗೆ ನಾನು ಹೋಗಿಲ್ಲ. ನೋಡಿ, ನಾನು ಅವಾಗಲೇ ತೋರಿಸ್ನಲ್ಲ, ಅಲ್ಲಿಗೆ ಹೋಗೋಕ್ಕೆ, ಅಷ್ಟು ಮೇಲಕ್ಕೆ ಹೋಗೋಕ್ಕೆ ಇಷ್ಟೆಲ್ಲ ಹತ್ಬಿಟ್ಟು ಹೋಗ್ಬೇಕು. ಇದು ಲವರ್ಸ್ಗೆ ಹಾಟ್ ಸ್ಪಾಟ್ ಜಾಗ. ಹಂಗಾರೆ ಸಿಂಗಲ್ಸ್ಗಳು ನಾವೇನು ಮಾಡ್ಬೇಕಪ್ಪ ಅಂದರೆ, ನಾನು ಸಿಂಗಲ್ಸೇ ಬಂದಿಲ್ವ ಹಂಗೆ ನೀವು
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಬರ್ತೈತೆ. ಮಳೆ ಬರ್ತಾ ಇರೋದಕ್ಕೆ ಎಲ್ಲ ರಿಟರ್ನ್ ಹಂಗೆ ಮೇಲ್ಗಡೆ ಹೊರಟೋದ್ರು. ಆದರೆ ನಾನು ನಿಮ್ಗೆ ವ್ಯೂ ತೋರಿಸ್ಲೇಬೇಕು ಅಂತ ನಾನು ಬರ್ತಾಯಿದ್ದೀನಿ.
ನೀ ಮೆಟ್ಟುವ ನೆಲ ಅದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ.
ಮಳೆಯಲ್ಲೂ ಎಲ್ಲಾದರೂ ಇರು, ಎಂತಾದರೂ ಇರು, ನೋಡಿ ಹೇಗಿದೆ ಅಂತ, ಸೂಪರ್. ಮಳೆ ಬರ್ತಾ ಇದೆ, ಆದರೂ ನಾನು ನಿಮ್ಗೆ ತೋರಿಸ್ಲೇಬೇಕಂತ ಬಂದಿರೋದು. ಎಷ್ಟು ಚೆನ್ನಾಗಿದೆ ನೋಡಿ ವ್ಯೂ ಎಲ್ಲ. ಇದು ಮುಂದೆ ಹಂಗೆ ಹೋದರೆ ಫಾರೆಸ್ಟ್ ಸಿಗುತ್ತೆ, ತುಂಬ ಫಾರೆಸ್ಟೇ, ತುಂಬ ಲವರ್ಸ್ಗಳು ಇರ್ತಾರೆ. ನಾವು ಯಾಕೆ ಹೋಗಿ ಅವ್ರಿಗೆ ಡಿಸ್ಟರ್ಬ್ ಮಾಡ್ಬೇಕಲ್ವಾ. ಫುಲ್ಲು ಡ್ಯಾನ್ಸ್ ಎಲ್ಲ ಮಾಡ್ತಾವ್ರೆ ಜೋರಾಗೆ. ಫುಲ್ ಡ್ಯಾನ್ಸ್ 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 ಮಾಡಿ, ಡ್ಯಾನ್ಸ್ ಮಾಡಿ ಬ್ರೋ. ಇಲ್ಲೇ ಬಂದಿದ್ವಿ ನೋಡಿ, ಇಲ್ಲಿ ಒಬ್ಬೊಬ್ರು ಫ್ರೆಂಡ್ಸ್ ಸಿಕ್ಕಿದ್ದಾರೆ ಉತ್ತರ ಕರ್ನಾಟಕದಿಂದ. ನಿಮ್ಮ ಹೆಸರು ಸರ್?
ಚೇತನ್ ಅಂತ.
ಚೇತನ್ ಅಂತ. ಇವ್ರು ನೋಡಿ ನನ್ನನ್ನು ಕೇಳ್ತಾ ಇದ್ದಾರೆ, ಬ್ರೋ ನಿಮ್ದು ಯೂಟ್ಯೂಬ್ ಚಾನಲ್ ಯಾವುದು ಏನು ಅಂತ. ಈ ಕಡೆ ನಮ್ಮ ಕನಕಪುರ ರೋಡು, ಈ ಕಡೆ ಬೆಂಗಳೂರು ರೂರಲ್, ಈ ಕಡೆ ಪ್ಲೇಸು ಎಷ್ಟೊಂದು ಅವರಿಗೆ ಗೊತ್ತಿಲ್ಲ. ಇನ್ನೂ ಯಾವ್ಯಾವ ಪ್ಲೇಸ್ ಇದೆ ಬ್ರೋ ಇಲ್ಲಿ ಅಂತ ಕೇಳ್ತಾ ಇದ್ದಾರೆ ನೋಡಿ. ಅದಕ್ಕೋಸ್ಕರನೇ ನಾನು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿರೋದು. ನಮ್ಮ ಕರ್ನಾಟಕದಲ್ಲಿರುವಂತಹ ಎಷ್ಟೋ ಜಿಲ್ಲೆಗಳಲ್ಲಿ ಎಷ್ಟೊಂದು ಪ್ಲೇಸ್ ಇದೆ, ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ನೋಡಿ, ಉತ್ತರ ಕರ್ನಾಟಕದವರಿಗೆ ಇಲ್ಲಿರೋದು ಯಾವುದು ಅಂತ ಗೊತ್ತಿಲ್ಲ. ಗೊತ್ತಿಲ್ಲ ಬ್ರೋ ನಿಮ್ಗೆ ಪ್ಲೇಸು?
ಏನು ಗೊತ್ತಿಲ್ಲ, ನೀವು ಹೇಳಿದ ಮೇಲೇನೆ ಗೊತ್ತಾಯ್ತು.
ಒಬ್ರನ್ನ ಕೇಳ್ಕೊಂಡಲ್ವಾ ಬಂದಿರೋದು.
ಹೌದು,
ಹಂಗೆ ಇವಾಗ ನಾವು ಒಂದೆರಡು ಮೂರು ಪ್ಲೇಸ್ ಹೇಳಿದ್ವಿ. ಈ ಕಡೆ ಮುತ್ತತ್ತಿ, ಈ ಕಡೆ ಬಲ್ಮೂರಿ ಫಾಲ್ಸು, ಇದೆಲ್ಲ ಹೇಳಿದ್ದೀನಿ, ಗಗನಚುಕ್ಕಿ ಇವೆಲ್ಲ ಹೇಳಿದ್ದೀನಿ.
ಗಗನಚುಕ್ಕಿ ಫಾಲ್ಸು.
ಅವರು ಅಲ್ಲಿ ವಿಸಿಟ್ ಕೊಡ್ತಾನೆ. ಇದೇ ಥರನೇ ನಾನು ವೀಡಿಯೋ ಮಾಡಿಬಿಟ್ಟು ಕಂಟೆಂಟ್ ಮಾಡ್ಬಿಟ್ಟು ಹಾಕ್ಬೇಕು ಅಂತ. ಬ್ರೋ ನೀವು ಎಲ್ಲಿರೋದು? ಈಗ ಎಲ್ಲಿರೋದು?
ನಾವು ಇಲ್ಲಿ ಬೆಂಗಳೂರಲ್ಲಿ ವೈಟ್ ಫೀಲ್ಡ್.
ಬೆಂಗಳೂರು ವೈಟ್ ಫೀಲ್ಡ್ ಹತ್ರ ಇರೋದು.
ವೈಟ್ ಫೀಲ್ಡ್.
ನಿಮಗೆ ಸ್ಯಾಟರ್ಡೆ ಸಂಡೇ ಬಂದ್ಬಿಡ್ತೀರಾ ಈ ಕಡೆಗೆ?
ಹೌದು, ಹಾ ಬರ್ತೀವಿ.
ಹಾಂ, ಓಕೆ. ಇನ್ನು ನೆಕ್ಸ್ಟ್ ಯಾವ ಯಾವ ಪ್ಲೇಸ್ ಹೋಗ್ಬೇಕು ಅಂತಿದ್ದೀರಾ?
ನೆಕ್ಸ್ಟ್ ಅದೇ ಗೊತ್ತಿಲ್ಲ ಲೋಕಲ್, ಅದಕ್ಕೋಸ್ಕರ ನೀವು ಬಂದಿದ್ರಲ್ಲ, ಅದಕ್ಕೋಸ್ಕರ ಕೇಳಬೇಕು ಅಂತ ನಾವು.
ಹಾಂ, ನೋಡಿ ಈ ಥರ ಈ ಥರ ಜನಕ್ಕೆ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಅದಕ್ಕೋಸ್ಕರನೇ ನಾನು ಲೋಕಲಲ್ಲಿ ಯಾವ್ದು ಇದೆ ಅಂತ ಒಂದು ಫಸ್ಟ್ ಮಾಡ್ತೀನಿ. ಆಮೇಲೆ ಇವರ ಊರಿಗೇನೆ ನಾನು ಮತ್ತೆ ವಿಸಿಟ್ ಕೊಡ್ತೀನಿ ಅಂತ ಹೇಳಿದೆ, ಈ ಥರ ಆಲ್ ಓವರ್ ಕರ್ನಾಟಕಕ್ಕೆ ಹೋಗಬೇಕು ಅಂತ. ಅದಕ್ಕೆ ಅವರು ಹೇಳಿದ್ರು, ಒಂದು ನಾಲ್ಕು ಮೂರು ಐದು ಪ್ಲೇಸ್ ಎಲ್ಲ ಹೇಳಿದ್ರು, ಬನ್ನಿ ಬ್ರೋ, ನಂಬರ್ ಎಲ್ಲ ತೊಗೊಂಡ್ರು, ಸಪೋರ್ಟ್ ಮಾಡ್ತೀವಿ ಬನ್ನಿ ಬ್ರೋ ಅಂತ. ಇದು ಉತ್ತರ ಕರ್ನಾಟಕ ಮಂದಿ ಅಂತಂದರೆ ಅದಕ್ಕೆ ನಾನು ಫಸ್ಟು ಉತ್ತರ ಕರ್ನಾಟಕಕ್ಕೆ ಹೋಗಬೇಕು ಅಂತ ಇರೋದು.
ಎನಿ ಟೈಮ್ ಸಪೋರ್ಟ್ ಮಾಡ್ತೀವಿ ಬ್ರೋ.
ಯಾಕಂದರೆ ಅಲ್ಲಿನ ಜನ ಎಂಕರೇಜ್ ಮಾಡ್ತಾರೆ, ಸಪೋರ್ಟ್ ಜಾಸ್ತಿ ಮಾಡ್ತಾರೆ, ಪ್ರೀತಿನೂ ಜಾಸ್ತಿ ತೋರಿಸ್ತಾರೆ, ಕೋಪನೂ ತೋರಿಸ್ತಾರೆ, ತೋರಿಸೋದ್ರ ಮೇಲೆ ಮಾತ್ರ ತೋರಿಸ್ತಾರೆ. Thank you bro.
ನಮ್ಮ Belagavi, Jai Karnataka.
Okay, Jai Karnataka.
ಇಲ್ಲ ಬ್ರೋ, ಸುಮ್ಮನೆ ನೀರಿತ್ತು, ಅದಕ್ಕೋಸ್ಕರ ಸುಮ್ಮನೆ ಬಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡೋಣ ಅಂತ ಬಂದಿದೆ.
ರಿಲ್ಯಾಕ್ಸ್ ಮಾಡ್ತಾ ಇದೆಯಾ
ಹೌದು.
ನೋಡಿ, ರಿಲ್ಯಾಕ್ಸ್ ಮಾಡಿ. ಟಿ ಕೆ ಫಾಲ್ಸಿಗೆ ಬರೋರು ಈಗ ಅಷ್ಟೊಂದು ನೀರಿಲ್ಲ, ಆದರೆ ಮಳೆ ಇದೆ, ಅಷ್ಟೊಂದು ನೀರಿಲ್ಲ. ಮಾರ್ಚು ಅಕ್ಟೋಬರಲ್ಲಿ ಬಂದರೆ ಮಾನ್ಸೂನ್ ಟೈಮಲ್ಲಿ ಸಖತ್ತಿರುತ್ತೆ ನೋಡಿ. ಬರೋವಾಗ ಒಬ್ಬನೇ ಬಿಗ್ನೆಸ್ ಈ ಥರ ಬಂದೆ. ಈಗ ನಮ್ಮಿಬ್ಬರು ಫ್ರೆಂಡ್ಸ್ ಸಿಕ್ಕಿದ್ದಾರೆ, ಚೇತನ್ ಅಂಡು ಹರೀಶ್ ಅಂತ.
ಹಾಯ್.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಆ ಎಲ್ಲ ಮುಗೀತು, ಈಗ ಹೋಗ್ತಾ ಇದ್ದೀನಿ.